ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಳಿನವ್ರೇನೋ ವಿಷ ಹಾಕಿ ಹೊರಟ್ಬಿಟ್ರು. ಇಲ್ಲಿ ಕರ್ಣ ಒದ್ದಾಡ್ತಾ ಇದ್ದ. ಆದರೆ ಇಲ್ಲಿ ಸಾಹಿತ್ಯ ಮನೆಗೆ ವಾಪಸ್ ಬಂದ್ಲು. ವಾಪಸ್ ಬಂದಾಗ ಗೊತ್ತಾಯ್ತು ಅವಳಿಗೆ ಕರ್ಣನ ಪರಿಸ್ಥಿತಿ ಏನಾಗಿದೆ ಅಂತ. ಕರ್ಣನ ಮಾತಾಡಿಸ್ತಾ ಇದ್ರು ಕೂಡ ಮಾತಾಡೋಕ್ಕಾಗ್ತಿಲ್ಲ. ಜೊತೆಗೆ ಕರ್ಣನ ಸಾವು ಸನ್ನಿಹಿತವಾಗ್ತಾ ಇದೆ. ಈ ಕಡೆ ರಕ್ತ ಕಾರ್ತಿದ್ದಾರೆ. ಇದನ್ನ ನೋಡಿದ್ರೆ ಬೆಚ್ಚಿ ಹೋಗ್ಬಿಟ್ಲು. ತಕ್ಷಣ ಕರ್ಕೊಂಡು ಹೋಗಬೇಕು ಹಾಸ್ಪಿಟಲ್ಗೆ ಅಂತ ಅಂದ್ಕೊಂಡು ಒಬ್ಬಳೇ ಕರ್ಕೊಂಡು ಹೋಗೋಕ್ಕೆ ಸಿದ್ಧ ಆದ್ಲು. ಆದರೆ ಯಾವುದೇ ಆಟೋ ಬರ್ತಾ ಇರಲಿಲ್ಲ. ಅದೇ ಕಾರಣವಾಗಿ ಇಲ್ಲಿ ಕರ್ಣನ ಕಾರು ಓಡಿಸ್ಕೊಂಡು ಹೋಗೋಕೆ ಸಿದ್ಧವಾದರು. ಆದರೆ ಎಷ್ಟು ಹೊತ್ತು ಅಂತ ಓಡಿಸ್ತಾರೆ, ಅವರಿಂದ ಓಡಿಸೋಕ್ಕಾಗ್ತಿಲ್ಲ. ಜೊತೆಗೆ ಇಲ್ಲಿ ಅವರ ಅಮ್ಮಂಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಇಲ್ಲಿ ಕಾಲ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ ಕರ್ಣ. ಅದಕ್ಕೋಸ್ಕರ ಕಾಲ್ ಕೂಡ ಮಾಡೋದಿಲ್ಲ. ತನ್ನ ಮನೆಯವ್ರಿಗೆ ಕಾಲ್ ಮಾಡಿದ್ರೆ ಯಾರೂ ಕೂಡ ಪಿಕ್ ಮಾಡ್ತಾ ಇಲ್ಲ. ಆ ಕಡೆ ನಳಿನ್ ಅವ್ರಿಗೆ ಗೊತ್ತಾಗಿದೆ ಇಲ್ಲಿ ಸಾಹಿತ್ಯ ಮನೆಗೆ ವಾಪಸ್ ಹೋಗಿದ್ದಾಳೆ ಅಂತ. ಹಾಗಾಗಿ ಇಲ್ಲಿ ಗ್ರೀಷ್ಮಾಗೆ ಭಯ ಶುರುವಾಗಿದೆ. ಏನಪ್ಪಾ ಇದು, ಮತ್ತೆ ವಾಪಸ್ ಹೋಗಿದ್ದಾಳೆ ಅಂದರೆ ಖಂಡಿತ ಸಾಹಿತ್ಯ ಕರ್ಣನ್ನ ಬದುಕಿಸ್ಬಿಡ್ತಾಳೆ. ಏನಮ್ಮ ಮಾಡುದು ಅಂತಿದ್ರೆ ಯಾಕೆ ಆ ರೀತಿ ಅನ್ಕೋತಾ ಇದೆಯಾ? ಆ ರೀತಿ ಏನೂ ಆಗಲ್ಲ, ಅವಳೊಬ್ಳಿಂದ ಏನೂ ಆಗಲ್ಲ ಅಂತಿದ್ರೆ ಅವತ್ತು ನೋಡು, ಅವನಿಗೆ ಹುಷಾರಿಲ್ದದಾಗ ಯಾರೂ ಕೂಡ ಬೇಡ ಅಂದರೂ ಕೂಡ ಅವಳೊಬ್ಳೇ ಹೋಗಿ ಹಾಸ್ಪಿಟಲ್ಗೆ ಸೇರಿಸಿದ್ಲು, ಕರ್ಣನ ಹುಷಾರು ಮಾಡಿದ್ಲು. ಅದೇ ರೀತಿ ಈಗಲೂ ಕೂಡ ಮಾಡ್ತಾಳೆ ಅಂದಾಗ ಅದೇ ಬೇರೆ ಇದೇ ಬೇರೆ, ಅವತ್ತಿನ ಪರಿಸ್ಥಿತಿನೇ ಬೇರೆ ಇವತ್ತಿನ ಪರಿಸ್ಥಿತಿನೇ ಬೇರೆ. ಇವತ್ತು ಅವಳೊಬ್ಳೇ ಹೋಗಿ ಇದನ್ನೆಲ್ಲ ಮಾಡೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ಯಾ? ನಿಜ ಹೇಳಬೇಕು ಅಂದರೆ ಕರ್ಣ ಆರಾಮಾಗೇ ಇಲ್ಲ. ನಿಜ ಹೇಳಬೇಕು ಅಂದರೆ ಅವಳು ಹೋಗೋಷ್ಟ್ರೊಳಗೆ ಕರ್ಣನ ಪ್ರಾಣನೇ ಹಾರು ಹೋಗಿರತ್ತೆ. ಯಾಕಂದರೆ ನಾನಿನ್ನು ಸುಮ್ಮನೆ ಸ್ಯಾಂಪಲ್ಗೆ ವಿಷ ಹಾಕಿದ್ದೀನಿ ಅನ್ಕೊಂಡಿದ್ಯಾ? ಹಾಕಿದ ವಿಷ ಹಾಗೆ ಕಲಿಸ್ಬಿಟ್ಟಿದ್ದೀನಿ. ಅವನು ತಿಂತಿದ್ರೆ ಸ್ವಲ್ಪ ಹೊತ್ತಕ್ಕೆ ಶಿವನ್ ಪಾದನ ಸೇರ್ಕೊಂಡಿರ್ತಾನೆ. ಇನ್ನೆಲ್ಲಿ ಅವಳು ಉಳಿಸೋದು? ಏನೂ ಕೂಡ ನೀನು ಅನ್ಕೊಂಡಂಗೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಗ್ರೀಷ್ಮಗೆ ಭಯ ಅಂತೂ ತಪ್ತಾನೆ ಇಲ್ಲ. ಏನಪ್ಪ ಮಾಡೋದು ಅಂತ ತುಂಬಾ ಭಯ ಬೀಳ್ತಿದ್ದಾಳೆ. ಆದರೆ ಇಲ್ಲಿ ಹೋಗ್ಬೇಕಿದ್ರೆ ಇಲ್ಲಿ ಕರ್ಣಂಗಾಗದೆ ತಕ್ಷಣ ಆಕ್ಸಿಡೆಂಟ್ ಆಗಿಬಿಡತ್ತೆ. ಈ ಕಡೆ ಕರ್ಣ ಪ್ರಜ್ಞೆ ತಪ್ಪು ಹೋಗ್ಬಿಡ್ತಾರೆ. ಈ ಕಡೆ ಸಾಹಿತ್ಯ ಎಷ್ಟೇ ಮಾತಾಡ್ಸಿದ್ರು ಕೂಡ ಇಲ್ಲಿ ಕರ್ಣ ಮಾತಾಡ್ತಾ ಇಲ್ಲ. ಈ ಕಡೆ ಕರ್ಣ ಎದೇಳಿ ಎದೇಳಿ ಅಂತ ಕೇಳ್ಕೊತಿದ್ದಾಳೆ. ಬಟ್ ಆದರೂ ಕರ್ಣಂಗೆ ಎಚ್ಚರ ಆಗ್ತಿಲ್ಲ. ಇದರ ನಡುವೆ ಈ ಕಡೆ ಫೋನ್ ಕೂಡ ರಾಧಾ ಟೀಚರ್ಗೆ ಮಾಡಿರ್ತಾಳೆ, ಮಾತಾಡಿರ್ತಾಳೆ ಕೂಡ, ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ, ಅಪ್ಪನ ಅಡ್ಮಿಟ್ ಮಾಡ್ತಿರೋ ಹಾಸ್ಪಿಟಲ್ಗೆ ಅಂತ. ಹಾಗೆ ಆಕ್ಸಿಡೆಂಟ್ ಆಗೋ ಟೈಮಲ್ಲಿ ಫೋನ್ ಕೂಡ ಕೆಳಗಡೆ ಬಿದ್ದೋಗುತ್ತೆ. ಮತ್ತೆ ಟ್ರೈ ಮಾಡ್ತಿದ್ದಾರೆ Radha teacher, but switch off ಬರ್ತಿದೆ. ಏನಪ್ಪ ಆಗ್ತದೆ ಇಲ್ಲಿ? ಸಾಹಿತ್ಯ ತುಂಬ ಗಾಬರಿ ಆಗಿದ್ಲು. ಆದರೆ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿದೆ. ಯಾರಿಗೆ ಏನಾಯಿತು ಏನು ಅಂತ ಅರ್ಥ ಆಗ್ತಿಲ್ಲ ಅಂತ ಅನ್ಕೋತಾರೆ. ಏನು ಮಾಡೋದು ಈಗ ಅಂತ ಅನ್ಕೋತಿದ್ದಾಗ ಈ ಕಡೆ ಮಗನ ಫೋಟೋ ಬಿದ್ದು ಹೋಗಿರುತ್ತೆ. ಆ ಫೋಟೋನ ನೋಡಿದ್ದು ಕೂಡ ಏನಾಗ್ತದೆ ಇವತ್ತು, ಯಾವುದು ಕೂಡ ಸರಿಯಾಗಿ ಕಾಣಿಸ್ತಿಲ್ವಲ್ಲ ಅಂತ ಅಂದ್ಕೊಂಡು ಅವರು ಕೂಡ ತುಂಬಾ ಗಾಬರಿ ಆಗ್ತಿದ್ದಾರೆ. ಫೈನಲಿ ಇಲ್ಲಿ ಕರ್ಣ ಹಾಗೆ ಕೆಮ್ಮದ ತಕ್ಷಣ ಕರ್ಣ ಎದೇಳಿ ಕರ್ಣ ಎದೇಳಿ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬರ್ತಾಳೆ. ಬಟ್ ಕರ್ಣಂಗೆ ನಿಲ್ಲೋಕೆ ಆಗ್ತಾ ಇಲ್ಲ. ಕರ್ಣ ಅವರೇ ಇಲ್ಲೇ ನಿಂತ್ಕೊಂಡಿರಿ, ಹೋಗಿ ಯಾವುದಾದ್ರೂ ವೆಹಿಕಲ್ ಸಿಗುತ್ತಾ ಅಂತ ಹುಡ್ಕೊಂಡು ಬರ್ತೀನಿ, ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಕರ್ಣ ಅವ್ರ ವೀಲನ್ನ ಇಟ್ಕೊಂಡ್ಬಿಡ್ತಾನೆ. ಅಂದೂ ಕೂಡ ಕರ್ಣ ಹುಷಾರ್ ತಪ್ಪಿದಾಗ ಸಾಹಿತ್ಯ ವೀಲನ್ನ ಅಮ್ಮ ಅಮ್ಮ ಅಂತ ಅನ್ಕೊಂಡು ಇಟ್ಕೊಂಡಿದ್ದ.
ಈಗಲೂ ಕೂಡ ಅದೇ ರೀತಿ ಕೈ ಇಟ್ಕೋತಾನೆ. ತಕ್ಷಣ ಸಾಹಿತ್ಯ ಬಂದಿದೆ, ನಾನಿದ್ದೀನಿ ಕರ್ಣ, ನಿಮ್ಗೇನೂ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನಿಮ್ಮನ್ನ ಹುಷಾರಾಗಿ ಕರ್ಕೊಂಡು ಹೋಗೇ ಹೋಗ್ತೀನಿ, ನಿಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನ ಹುಷಾರು ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮನ್ನು ನಾನು ಬಚಾವ್ ಮಾಡ್ತೀನಿ ಅಂತ ಮಾತು ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಹೋಗ್ತಾಳೆ ಹೋಗ್ತಾಳೆ ಯಾವುದೇ ವೆಹಿಕಲ್ಸ್ ಕೂಡ ಕಾಣಿಸ್ತಿಲ್ಲ. ಇಲ್ಲಿ ಕರ್ಣಂಗೆ ನಿಲ್ಲೋಕಾಗ್ತಿಲ್ಲ. ತಕ್ಷಣ ಕೆಳಗಡೆ ಕುಸ್ತೋಗಿ ಬಿದ್ದೋಗಿ ಒದ್ದಾಡ್ತಿದ್ದಾರೆ ಕರ್ಣ. ಈ ಕಡೆ ಸಾಹಿತ್ಯ ಆಟೋ ಕರೀತಿದ್ದಾಳೆ, ಆಟೋ ನಿಲ್ತಿಲ್ಲ, ವೆಹಿಕಲ್ಸ್ ನೋಡ್ತಿದ್ದಾಳೆ, ಯಾವುದೇ ವೆಹಿಕಲ್ಸ್ ಇಲ್ಲ. ಏನಪ್ಪ ಮಾಡೋದು, ಯಾವುದೇ ವೆಹಿಕಲ್ಸ್ ಏನೂ ಕೂಡ ಬರ್ತಿಲ್ವಲ್ಲ, ಏನು ಮಾಡಲಿ ನಾನು? ಕರ್ಣ ಅವ್ರಿಗೆ ಮಾತು ಬೇರೆ ಕೊಟ್ಟಿದ್ದೀನಿ, ಆದರೆ ನನ್ನಿಂದ ಅವ್ರನ್ನ ಉಳಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಅನ್ಕೋತಿದ್ರೆ ಆ ಕಡೆ ರಾಧಾ ಟೀಚರ್ ಸಾಹಿತ್ಯ ಅವ್ರ ಅಪ್ಪನ ಸೇರಿಸಿರೋ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂದ್ಲಲ್ವಾ, ಅಲ್ಲಿಗೆ ಹೋದರೆ ಏನಾದರೂ ಗೊತ್ತಾಗ್ಬೋದು, ಮೊದಲು ಹೊರಡೋಣ ಅಂತ ಹೇಳಿ ರಾಧಾ ಟೀಚರ್ ಕೂಡ ಹೊರಡ್ತಿದ್ದಾರೆ. ಜೊತೆಗೆ ಅವ್ರಿಗೂ ಕೂಡ ಒಂದು ರೀತಿಯ ಆತಂಕ ಕಳವಳ ಆಗ್ತಿದೆ, because ಇಲ್ಲಿ ಮಗನೇ ಒದ್ದಾಡ್ತಿರುವುದು. ಈ ಕಡೆ ಸಾಹಿತ್ಯಗೆ ಕಾಲ್ ಮಾಡೋಕೆ ಅಲ್ಲಿ ಅರುಂಧತಿ ಅವ್ರು ಕೂಡ ಟ್ರೈ ಮಾಡ್ತಿದ್ದಾರೆ, ಕರ್ಣನ ಅಮ್ಮ. ಆದರೆ ಅಲ್ಲಿ ಕರ್ಣನ್ ಕಾಲ್ ಮಾಡ್ತಾರೆ, ಕನೆಕ್ಟ್ ಆಗಲ್ಲ. ಸಾಹಿತ್ಯ ಕಾಲ್ ಮಾಡ್ತಾರೆ, ಅದು ಕೂಡ ಸ್ವಿಚ್ ಆಫ್ ಬರ್ತದೆ. ಅಲ್ಲಿ ಕರ್ಣನ ಸಾಕಿದ ಅಮ್ಮ ಕೂಡ ಗಾಬರಿ ಆಗ್ತಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ ಬಂದಿದೆ, ಏನಾಯ್ತು ಅರುಂಧತಿ ಯಾಕೆ ಅಂದಾಗ, ಕರ್ಣ ಎಂದೂ ಕೂಡ ನನ್ನ ಜೊತೆ ಮಾತಾಡದೆ ಇದ್ದವನಲ್ಲ, ಆದರೆ ಇವತ್ತು ಕಾಲ್ ಪಿಕ್ ಮಾಡ್ತಿಲ್ಲ, ಸಾಹಿತ್ಯ ಕೂಡ ಸ್ವಿಚ್ ಆಫ್ ಬರ್ತದೆ, ತುಂಬ ಆತಂಕ ಆಗ್ತಿದೆ, ಏನಾಯ್ತು ಏನು ಅಂದಾಗ, ಅಯ್ಯೋ ಆ ರೀತಿ ಯಾಕೆ ಅನ್ಕೋತೀಯ, ಏನೂ ಆಗಿರಲ್ಲ, ಏನೋ ಎಲ್ಲೋ ಇಟ್ಟು ಮರ್ತಿರ್ತಾನೆ, ಅದಕ್ಕೆ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊಳ್ಳೋದಾ, ನೋಡ್ತಾರೋ ಅವನೇ ಇನ್ನು ಸ್ವಲ್ಪ ಹೊತ್ತಲ್ಲಿ ಕಾಲ್ ಮಾಡ್ತಾನೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಆ ಕಡೆ ಒಂದು ವೆಹಿಕಲ್ ಬರ್ತಿರುತ್ತೆ, ಕಾರ್ನ ಸ್ಟಾಪ್ ಮಾಡಿಸ್ತಾಳೆ. ಪ್ಲೀಸ್ ದಯವಿಟ್ಟು ಅಲ್ಲಿ ಒಬ್ರು ಹುಷಾರ್ ತಪ್ಪಿದ್ದಾರೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ, ಪ್ಲೀಸ್ ದಯವಿಟ್ಟು ಬನ್ನಿ ಅವ್ರನ್ನ ಕಾಪಾಡಿ ಅಂದಾಗ, ಏನಮ್ಮ ಅಷ್ಟೊಂದು ಸೀರಿಯಸ್ಸಾ ಅಂತ ಹೇಳಿ ಅಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ಬರ್ತಾರೆ. ಆದರೆ ಕರ್ಣನ ಅವಸ್ಥೆ ನೋಡಿದ್ದೆ, ಇಲ್ಲಿ ಗಂಡ ಹೆಲ್ಪ್ ಮಾಡಬೇಕು ಅನ್ಕೊಂಡ್ರೆ ಹೆಂಡತಿ ಏನೋ ಎಂತೋ ನಮ್ಗೆ ಯಾಕ್ರಿ ಬೇಕು, ಆಮೇಲೆ ಇವರೆಲ್ಲ ಕಳ್ಳರು ಕಾಕರು ಆಗಿರ್ತಾರೆ, ದರೋಡೆ ಮಾಡೋದಕ್ಕೆ ಈ ರೀತಿ ದರೋಡೆಕೋರು ಈ ರೀತಿ ವೇಷ ಹಾಕೊಂಡು ಬರ್ತಾರೆ ಅಂದಾಗ ದಯವಿಟ್ಟು ನಾವು ಆ ರೀತಿ ಅಲ್ಲ, ದಯವಿಟ್ಟು ಅವ್ರ ಪ್ರಾಣ ಕಾಪಾಡಿ ಅಂತ ಹೇಳ್ಕೊತಿದ್ರು ಕೂಡ ದಯವಿಟ್ಟು ಬೇಡ ಕಣ್ರಿ, ಬಂದ್ಬಿಡಿ, ನಮ್ಗೆ ಯಾಕೆ ಹುಸಾಬರಿ ಅಂತಿದ್ದಾರೆ. ಹೆಂಡತಿ ಆದ್ರೆ ಗಂಡ ಮಾತ್ರ ಸಹಾಯ ಮಾಡೋಣ ಅಂದ್ರು ಕೂಡ ಇಲ್ಲಿ ಹೆಂಡತಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಏನು ಮಾಡಲಿ ಕರ್ಣ, ಯಾರೂ ಕೂಡ ನಿಲ್ಲಿಸ್ತಿಲ್ಲ ಅಂತ ಅನ್ಕೋತಾ ಇದ್ರು. ಈ ಕಡೆ ಕರ್ಣ ಒಬ್ಬಂಟಿಯಾಗಿ ಬೀದಿಯಲ್ಲಿ ಹಾಗೆ ಬೀದಿ ಬಿಕಾರಿಯಾಗಿ ಒದ್ದಾಡ್ತಿದ್ದಾರೆ, ಅವರ ಪರಿಸ್ಥಿತಿ ನೋಡೋಕೆ ಆಗ್ತಿಲ್ಲ. ನಂತರ ಈ ಕಡೆ ಹಾಗೆ ಮಾಡಬೇಕಿದ್ರೆ ಏನಪ್ಪ ಮಾಡಲಿ ದೇವ್ರೆ ಅಂತ ಅನ್ಕೊಳ್ಳೋಷ್ಟರಲ್ಲಿ ದೊಡ್ಡ ಬಿರುಗಾಳಿ ಬೀಸುತ್ತೆ. ಅಲ್ಲಿ ಒಂದು ದೇವ್ರು, ಕಲ್ಲಿನ ದೇವ್ರು ಇರುತ್ತೆ, ಗಂಡ ಇರುತ್ತೆ. ಅದನ್ನ ನೋಡಿದ್ದೆ ಸಾಹಿತ್ಯ ಅಲ್ಲಿಗೆ ಹೋಗ್ತಾಳೆ. ದಯವಿಟ್ಟು ದೇವ್ರೆ, ನನಗೋಸ್ಕರ ನಾನು ಎಂದೂ ನಿನ್ನ ಹತ್ರ ಕೇಳ್ಕೊಂಡಿಲ್ಲ, ದಯವಿಟ್ಟು ಕರ್ಣ ಅವ್ರನ್ನ ಪ್ರಾಣ ಉಳಿಸೋ, ಅವ್ರ ಜೊತೆ ನೀನಿರು, ಅವರ ಪ್ರಾಣ ಉಳಿಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ದಾರಿ ಕೂಡ ಕಾಣಿಸ್ತಿಲ್ಲ ದೇವ್ರೆ ಅಂತ ಅನ್ಕೋತಿದ್ದಾಗೆ ಆ ಕಡೆ ಒಂದು ಗಾಡಿ ಕಾಣಿಸುತ್ತೆ, ತಳ್ಕೊಂಡು ಹೋಗೋ ಗಾಡಿ. ಅದನ್ನ ನೋಡಿದೆ, ಆ ಗಾಡಿನ ತಳ್ಕೊಂಡು ಕರ್ಣನ ಹತ್ರ ಬರ್ತಾಳೆ, ಕರ್ಣನ ಎಬ್ಬಿಸ್ತಾಳೆ. ಎದ್ದೇಳಿಸಿ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ ಒಬ್ಳೆ ಕರ್ಣನ, ಹಾಗೆ ಹಾಗೆ ದುಪ್ಪ ದುಪ್ಪನೆ ಬಿದ್ದೋಗ್ತಿದ್ದಾರೆ ಕರ್ಣ. ನಂತರ ಆ ಕಡೆ ರಾಧಾ ಟೀಚರ್ ಕೂಡ ಈ ಕಡೆ ವೆಹಿಕಲ್ಸ್ ಬುಕ್ ಮಾಡ್ತಿದ್ದಾರೆ. ಮಳೆ ಬರ್ತಿದೆ, ಯಾವುದೇ ವೆಹಿಕಲ್ಸ್ ಕೂಡ ಬರ್ತಿಲ್ಲ, ಏನಪ್ಪ ಮಾಡೋದು, ಯಾವುದೇ ವೆಹಿಕಲ್ಸ್ ಬರ್ತಿಲ್ವಲ್ಲ, ತಡ ಆಗ್ತದೆ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಒಂದು ಆಟೋ ಬರುತ್ತೆ.
ಈ ಕಡೆ ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಹೋಗಬೇಕು, ಇಲ್ಲೇ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ ಅಂದಾಗ ಅವರು ಕೂಡ ನಾವು ಬರೋದಿಲ್ಲ ಅಂತಾರೆ. ಪ್ಲೀಸ್ ದಯವಿಟ್ಟು ಬನ್ನಿ, ಅರ್ಜೆಂಟ್ ಇದೆ, ಆ ಕಡೆಯಿಂದ ದುಡ್ಡನ್ನು ಕೂಡ ನಾನೇ ಪೇ ಮಾಡ್ತೀನಿ ಅಂದಾಗ ಸರಿ ಆಯಿತು ಬನ್ನಿ ಅಂತಿದ್ದಾರೆ. ಈ ಕಡೆ ರಾಧಾ ಟೀಚರ್ ಮಲ್ಟಿ ಹೋ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಹೋಗ್ತಿದ್ರೆ ಈ ಕಡೆ ಸಾಹಿತ್ಯ ಒಬ್ಬಳೇ ಕರ್ಣನ ಎತ್ಕೊಂಡು ಆ ಗಾಡಿನಲ್ಲಿ ಮಲಗಿಸೋ ಪ್ರಯತ್ನ ಮಾಡ್ತಿದ್ದಾಳೆ. ಬಟ್ ಅವಳಿಂದ ಸಾಧ್ಯವಾಗ್ತದೆ, ಪದೇ ಪದೇ ವಿಫಲ ಆಗ್ತಿದ್ದಾಳೆ. ಆದರೂ ಕೂಡ ಕಷ್ಟಪಟ್ಟು ಕರ್ಣನ ತನ್ನ ಹೆಗಲ ಮೇಲೆ ಹಾಕ್ಕೊಂಡಿದ್ದೆ, ಕಷ್ಟಪಟ್ಟು ಗಾಡಿ ಮೇಲೆ ಮಲಗಿಸೇ ಬಿಡ್ತಾಳೆ. ತಕ್ಷಣ ಕರ್ಣವ್ರೆ ನೀವು ಏನೂ ಕೂಡ ಹೆದರ್ಕೋಬೇಡಿ, ನಾನು ನಿಮ್ಮನ್ನ ಕಾಪಾಡ್ತೀನಿ ಅಂತ ಹೇಳ್ತಿದ್ರು ಕೂಡ ಕರ್ಣಂಗೆ ತಾನು ಬದುಕ್ತೀನಿ ಅನ್ನೋ ಯಾವುದೇ ರೀತಿ ಭರವಸೆ ಕೂಡ ಇಲ್ಲ. ನಂತರ ಈ ಕಡೆ ಕರ್ಣನ ಮಲಗಿಸಿರೋ ಆ ಒಂದು ತಳ್ಳೋ ಗಾಡೀಲಿ ಕರ್ಣನ ಮಲಗಿಸ್ಕೊಂಡು ತಳ್ಕೊಂಡು ದೇವ್ರ ಮುಂದೆ ಬರ್ತಾಳೆ. ದೇವ್ರ ಮುಂದೆ ಬಂದಿದ್ದೆ ದೇವ್ರ ಕುಂಕುಮನ ತೆಗೆದು ಕರ್ಣನ ಹಣೆಗಿಟ್ಟು, ದೇವ್ರೇ ದಯವಿಟ್ಟು ಒಳ್ಳೇದು ಮಾಡು, ಇವ್ರ ಪ್ರಾಣನ ಉಳಿಸು, ಇವ್ರಿಗೆ ಏನೂ ಕೂಡ ತೊಂದರೆ ಮಾಡಬೇಡಪ್ಪ ಅಂತ ಕೇಳ್ಕೊತಿದ್ದಾಳೆ. ಈ ಕಡೆ ಕರ್ಣ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿದ್ದಾರೆ. ವಿಷ ಉಂಡ ಕರ್ಣನಿಗೆ ಪ್ರಜ್ಞೆ ಕೂಡ ಇಲ್ಲ. ಆಕ್ಸಿಡೆಂಟ್ ಆಯಿತು, ಜೊತೆಗೆ ಯಾವುದೇ ವೆಹಿಕಲ್ಸ್ ಇಲ್ಲ, ಸಾಕಷ್ಟು ಅಡೆತಡೆಗಳು. ಆದರೂ ಕೂಡ ಇಲ್ಲಿ ಸಾಹಿತ್ಯ ತಳ್ಳೋ ಗಾಡಿಲೇ ತಳ್ಕೊಂಡು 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 ಕರ್ಣನ ಕರ್ಕೊಂಡು ಹಾಸ್ಪಿಟಲ್ ತನಕ ಬರ್ತಿದ್ರೆ ಈ ಕಡೆ ರಾಧಾ ಟೀಚರ್ ಕೂಡ ಅದೇ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಅಮ್ಮ ಮಗನ ಮುಖಾಮುಖಿ ಆಗೋ ಚಾನ್ಸಸ್ ತುಂಬಾನೇ ಇದೆ. ಜೊತೆಗೆ ಆ ಕಡೆ ಮನೆಗೆ ಬರ್ತಿದ್ದಾರೆ ಈ ಕಡೆ ಸಾಹಿತ್ಯ ಮನೆಯವ್ರು ಎಲ್ಲರೂ ಕೂಡ. ಹಾಗಿದ್ರೆ ಏನಾಗುತ್ತೆ, ಈ ಕಡೆ ಫೈನಲಿ ಸಾಹಿತ್ಯ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಾಗ ಕರ್ಣನ ಪರಿಸ್ಥಿತಿ ಹೇಗಿರುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.